ಪಾಂಡವಪುರ ತಾಲೂಕಿನ ಬೇಬಿ ಗ್ರಾಮದ ಶ್ರೀ ದುರ್ದಂಡೇಶ್ವರ ಮಹಂತ ಶಿವಯೋಗಿಗಳ ಮಠದಲ್ಲಿ ಶತಾಯುಷಿ ಪರಮಪೂಜ್ಯ ಲಿಂಗೈಕ್ಯ ಶ್ರೀ ಶ್ರೀ ಮರಿದೇವರು ಶಿವಯೋಗಿ ಮಹಾಸ್ವಾಮಿಗಳವರ 17ನೇ ವರ್ಷದ ಪುಣ್ಯಸ್ಮರಣೆ ಹಾಗೂ 9ನೇ ವರ್ಷದ ರಥೋತ್ಸವ ಸಮಾರಂಭವು ವಿಜೃಂಭಣೆಯಿಂದ ನೆರವೇರಿತು. ಈ ಕಾರ್ಯಕ್ರಮವನ್ನು ವಿಧಾನಸಭೆಯ ಉಪಸಭಾಪತಿಗಳಾದ ಸನ್ಮಾನ್ಯ ರುದ್ರಪ್ಪ ಮಾನಪ್ಪ ಲಮಾಣಿರವರು ಉದ್ಘಾಟಿಸಿ ಮಾತನಾಡಿದ ಅವರು, ಮಠಗಳು ತಾವು ನಡೆಸುವ ಧಾರ್ಮಿಕ ಸೇವಾ ಕಾರ್ಯಗಳಿಂದ ಘನತೆ ಮತ್ತು ಗೌರವವನ್ನು ಹೆಚ್ಚಿಸಿಕೊಂಡಿವೆ. ಬೇಬಿ ಮಠದ ತ್ರಿನೇತ್ರ ಶ್ರೀಗಳು ಮಠವನ್ನು ಸನ್ಮಾರ್ಗದಲ್ಲಿ ಮುನ್ನಡೆಸುತ್ತಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಮಠದಿಂದ ಶಾಲೆ ತೆರೆದು ಮಕ್ಕಳಿಗೆ ಶಿಕ್ಷಣ ನೀಡುವ ಕೆಲಸ ಮಾಡುತ್ತಿದ್ದಾರೆ. ತಮ್ಮ ಹಿರಿಯ ಶ್ರೀಗಳ ಬಗ್ಗೆ ಅಪಾರ ಗೌರವ ಹೊಂದಿದ್ದಾರೆ ಎನ್ನುವುದಕ್ಕೆ ಪ್ರತಿ ವರ್ಷ ನಡೆಸುವ ಪುಣ್ಯಸ್ಮರಣೆ ಹಾಗೂ ರಥೋತ್ಸವವೇ ಸಾಕ್ಷಿಯಾಗಿದೆ ಎಂದರು.
ಗುರುಗಳ ಕುಂತಾರೇನಪ್ಪ ಅಂತ ಅನಿಸ್ಬಿಡ್ತು. ಸಾಕ್ಷಾತ್ ಮರಿದೇವರು ಶಿವಯೋಗಿಗಳು ಬಂದು ಕುಂತಾರೇನೋ ಅನ್ನೋ ರೀತಿಯಲ್ಲಿ ತಾವೆಲ್ಲ ನೋಡಿದ್ರಿ. ಅದ್ರ ಬಗ್ಗೆ ನಾನು ಹೆಚ್ಚು ಹೇಳಬೇಕಾಗಿಲ್ಲ. ನನಗೆ ಅವತ್ತು ನಾನು ಗುರುಗಳಿಗೆ ಹೇಳಿದೆ, ಬಹಳ ಜನ ಗುರುಗಳು ಸ್ವಾಮಿಗಳನ್ನು ಮಾಡ್ತಾರೆ, ಆದ್ರೆ ಈ ಸ್ವಾಮಿ ಮಾಡಿದಂಥ ಶಿಷ್ಯರು ಇಷ್ಟೊಂದು ಗುರುಗಳನ್ನ ನೆನೆಸ್ಕೊಂಡು ಅವರ ಒಂದು ಪ್ರತಿ ಹೆಜ್ಜೆಗೂ ಕೂಡ ಅವರನ್ನ ಮನೆ ಮಾತಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಅದು ಗುರುಗಳ ಕುಂತಾರೇನೋ ಅನ್ನೋ ರೀತಿಯಲ್ಲಿ ಅವರನ್ನ ಇವತ್ತು ಅಲ್ಲಿ ಇಟ್ಟಿದ್ದಾರೆ. ಆದ್ದರಿಂದ ನಾನು ಅವತ್ತು ಗುರುಗಳಿಗೆ ಹೇಳಿದೆ, ಅದರ ಸಾರ್ಥಕ ಆಯ್ತು, ನಿಮಗೇನು ಸ್ವಾಮಿಗಳು ಮರಿ ಮಾಡಿ ಮಠಕ್ಕೆ ಬಿಟ್ಟು ಹೋಗಿ ಏನೂ ಬಿಟ್ಟು ಹೋಗದೆ ಇದ್ರು ಸಹಿತ ಅದರ ಜೀವನ ಮತ್ತು ಗುರುಗಳ ಒಂದು ಸ್ವರ್ಗದಲ್ಲಿದ್ದಾಗ ನಿರಂತರವಾಗಿ ಅದು ನಿಮ್ಮ ಕಡೆಗೆ ನೋಡ್ತಾ ಇದ್ದಾರೆ, ಅವರ ಆಶೀರ್ವಾದ ನಿಮಗೆ ಯಾವತ್ತೂ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಗೌರಿಗದ್ದೆಯ ಅವಧೂತ ವಿನಯ್ ಗುರೂಜಿರವರು ಮಾತನಾಡಿ, ಬೇಬಿ ಮಠದ ಪರಮಪೂಜ್ಯರು ವಿದ್ಯಾ, ಆಶ್ರಯ, ದಾಸೋಹ ನೀಡುತ್ತಾ ಬರುತ್ತಿದ್ದಾರೆ. ನನಗೆ ಈ ಮಠವು ತವರು ಮನೆ ಇದ್ದ ಹಾಗೆ. ಮರಿದೇವರು ಶಿವಯೋಗಿಗಳ ಸ್ವರೂಪವೇ ಈಗಿನ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳೆಂದರು.
ಸ್ವಾಮೀಜಿ ಕೇಳಿದ್ರೆ, ಏನು ಫುಲ್ಲು ಡಲ್ ಆಗಿದ್ದೀರಲ್ಲ? ನಾನು ಹೇಳಿದೆ, ನಾನು ಸ್ವಲ್ಪ see the Lord in needy, not in greedy. ದೇವರನ್ನ ಯಾರಿಗೆ ಅಗತ್ಯತೆಗಳನ್ನು ಸರ್ಕಾರ ಮತ್ತು ಜನ ಎರಡೂ ತಲುಪಿಸಲ್ಲ, ಅಲ್ಲಿಗೆ ತಲುಪಿಸೋದು ನಾನು ಮಾಡುವ ಆರಾಧನೆ ಅಂತ ನಾನು ಅಂದ್ಕೊಂಡಿದ್ದೆ. ಹಾಗಾಗಿ ನಾವು ಗಾಣಗಾಪುರಕ್ಕೆ ಹೋಗಿದ್ವಿ. ಅಲ್ಲಿರೋ ಸನ್ಯಾಸಿಗಳಿಗೆ, ಅಲ್ಲಿ ಪಾರಾಯಣ ಮಾಡ್ತಾ ಇರೋರಿಗೆಲ್ಲ ಪ್ರತಿ ವರ್ಷಕ್ಕೊಂದು 3 ಸಲ ಹೋಗಿ ಅವರಿಗೆ ವಸ್ತ್ರಗಳು, ಬೇಕಾದ ಅಗತ್ಯ ವಸ್ತುಗಳನ್ನು ಕೊಟ್ಟು ಬರೋದು. ಸೊ ಇವತ್ತು ಎರಡು ವಿಚಾರ ನಿಮಗೆ ಹೇಳಬೇಕನ್ನಿಸ್ತು. ಒಬ್ಬ ತಪಸ್ವಿ ಊರಲ್ಲಿದ್ದರೆ ಏನಾಗುತ್ತೆ, ಮತ್ತೆ ತಪಸ್ಸಿನ ಜೊತೆಗೆ ವೈಚಾರಿಕತೆ ಅಥವಾ ವಿಷನ್ ಇರೋ ಸನ್ಯಾಸಿ ಇದ್ರೆ ಏನಾಗುತ್ತೆ, ಎಥಿಕ್ಸ್ ಇರೋ ಆಫೀಸರ್ಸ್ಗಳಿದ್ರೆ ಏನಾಗುತ್ತೆ, ಎಲ್ಲ ಎಥಿಕ್ಸ್ ಜೊತೆಗೆ ಜ್ಞಾನ ಇರೋ.
ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಮರಿದೇವರು ಶಿವಯೋಗಿ ಜೀವನದಿ ರಾಷ್ಟ್ರೀಯ ಪ್ರಶಸ್ತಿ ಸ್ವೀಕರಿಸಿದ ನಿವೃತ್ತ ಐಎಎಸ್ ಅಧಿಕಾರಿಗಳಾದ ಎಸ್ ದಯಾಶಂಕರ್ ಅವರು ಮಾತನಾಡಿ, ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ನನ್ನನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಿದ್ದು ನನ್ನ ಪೂರ್ವಜನ್ಮದ ಪುಣ್ಯ. ಈ ಮಠಕ್ಕಾಗಿ ನಾನು ನಿರಂತರ ಶ್ರಮಿಸುತ್ತೇನೆಂದರು. ಇದೇ ವೇಳೆ ಡಿಎಂಎಸ್ ಜ್ಞಾನಕುಟೀರ ಶಾಲೆಯ 10ನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಇಬ್ಬರು ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷದಂತೆ ಚಿನ್ನ ಮತ್ತು ಬೆಳ್ಳಿಯ ಪದಕ ನೀಡಿ ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಿವಗಂಗಾ ಕ್ಷೇತ್ರದ ಶ್ರೀಗಳಾದ ಶ್ರೀ ಮಲಯ ಶಾಂತಮುನಿ ದೇಸಿಕೇಂದ್ರ ಶಿವಾಚಾರ್ಯ ಸ್ವಾಮಿಗಳವರು, ಬಿಜಾಪುರದ ಶ್ರೀ ಸಿದ್ದಲಿಂಗ ಸ್ವಾಮಿಗಳು, ಉಪಸಭಾಪತಿಗಳ ಆಪ್ತ ಕಾರ್ಯದರ್ಶಿಗಳಾದ ಡಾಕ್ಟರ್ ಶ್ರೀಪಾದ ಎಸ್ಬಿ, ಉಪವಿಭಾಗಾಧಿಕಾರಿಗಳಾದ ಕೆಆರ್ ಶ್ರೀನಿವಾಸ್, ಬಿಇಒ ಧರ್ಮಶೆಟ್ಟಿ, ಆಶ್ರಮದ ಆಡಳಿತಾಧಿಕಾರಿಗಳಾದ ಶ್ರೀ ಚಿಕ್ತಿಮ್ಮಯ್ಯ, ಮಠದ ಕಾರ್ಯದರ್ಶಿಗಳಾದ ಟಿಪಿ ಶಿವಕುಮಾರ್, ಅಭಾವಿ ಲಿಂಗ್ಮ ಸಭಾಡ ಅಧ್ಯಕ್ಷ ಶಿವಕುಮಾರ್, ಡಿಎಂಎಸ್ ಜ್ಞಾನಕುಟೀರ ಶಾಲೆಯ ನಿರ್ದೇಶಕರಾದ ಬಿಎಸ್ ಸಿದ್ದಲಿಂಗದೇವರು, ಬಿಜೆಪಿ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಇಂದ್ರೇಶ್, ತಾಲೂಕು ಅಧ್ಯಕ್ಷ ಧನಂಜಯ, ಜೆಡಿಎಸ್ ಅಧ್ಯಕ್ಷರಾದ ಮಲ್ಲೇಶ್ ಸೇರಿದಂತೆ ಹಲವರಿದ್ದರು.
ಧರ್ಮಸ್ಥಳದ ಉತ್ಖನನ ಪ್ರಕರಣ ಖಂಡಿಸಿ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಮಂಡ್ಯದಲ್ಲಿ ವಿನೂತನ ಪ್ರತಿಭಟನೆ ನಡೆಸಿದ್ರು. ಹಿಂದೂ ಮುಖಂಡ ಶಿವಕುಮಾರ್ ಆರಾಧ್ಯ ನೇತೃತ್ವದಲ್ಲಿ ಮಂಡ್ಯದ ಡಿಸಿ ಕಚೇರಿ ಬಳಿ ಈ ಅನಾಮಿಕ ಹೆಣ ಊತವನಲ್ಲ, ಧರ್ಮಸ್ಥಳದ ಪರ ನಿಂತವನು ಎಂದು ಖಂಡಿಸಿದ್ರು.
ಮಾತಾ ಕಿ ಧರ್ಮಸ್ಥಳಕ್ಕೆ, ಧರ್ಮಸ್ಥಳಕ್ಕೆ ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ಅನ್ನದಾತ ಪ್ರಭುಗೆ, ಅನ್ನದಾತ ಪ್ರಭುಗೆ, ಭಾರತ್ ಮಾತಾ ಕಿ. ಶ್ರೀ ಮಯಸ್ ಅಯೋಗ್ಯ ಮಯಸ್ ತಿಮ್ಮರೋಡಿಗೆ, ಅಯೋಗ್ಯ ಮಯಸ್ ತಿಮ್ಮರೋಡಿಗೆ, ಯೂಟ್ಯೂಬ್ ಚಾನೆಲ್ ಸಮೀರನಿಗೆ, ತುರ್ಕ ಸಮೀರನಿಗೆ, ಸಾಬ್ರು ಸಮೀರನಿಗೆ, ಭಾರತ್ ಮಾತಾ ಕಿ. ಹಿಂದೂಗಳ ಭಾವೈಕ್ಯತೆಯನ್ನು ಕೆದಕ್ತಿರುವ ತುರ್ಕನಿಗೆ ಭಾರತ್ ಮಾತಾ ಕಿ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ಅನ್ನದಾನ ಪ್ರಭುಗೆ.
ನಂತರ ಮಾತನಾಡಿದ ಅವರು, ಧರ್ಮಸ್ಥಳ ಹಿಂದೂಗಳ ನಂಬಿಕೆ, ಭಕ್ತಿಗೆ ಹೆಸರುವಾಸಿ. ಕೆಲವರು ಧರ್ಮಸ್ಥಳ ಕ್ಷೇತ್ರದ ಪಾವಿತ್ರ್ಯತೆ ಹಾಳು ಮಾಡುತ್ತಿದ್ದಾರೆ. ಇದರ ಹಿಂದೆ ಕೇರಳದ ಕಮ್ಯುನಿಸ್ಟ್ ಪಕ್ಷದ ಕೈವಾಡ ಇದೆ. ಕಮ್ಯುನಿಸ್ಟರ ಆಗ್ರಹಕ್ಕೆ ಮಣಿದು ಸರ್ಕಾರ ಎಸ್ಐಟಿ ತನಿಖೆ ನಡೆಸ್ತಾ ಇದೆ. ಈ ವಿಚಾರವಾಗಿ ಕೇಂದ್ರ ಸರ್ಕಾರ ತಕ್ಷಣ ಮಧ್ಯಪ್ರವೇಶ ಮಾಡಬೇಕು. ಧರ್ಮಸ್ಥಳ ದೇಗುಲಕ್ಕೆ ನ್ಯಾಯ ಒದಗಿಸಬೇಕು. ಧರ್ಮಸ್ಥಳದ ವಿರುದ್ಧ ಪಿತೂರಿ ನಡೆಸುತ್ತಿರುವವರ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಬೇಕು. ಮಂಡ್ಯ ಡಿಸಿ ಮೂಲಕ ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ರಕ್ತದ ಮೂಲಕ ಪತ್ರ ಬರೆದು ಕಾರ್ಯಕರ್ತರು ಆಗ್ರಹಿಸಿದ್ರು.
ನಮ್ಮ ಮಂಡ್ಯದಲ್ಲಿ ಏನು ಕಳೆದ 14-15 ದಿನಗಳಿಂದ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಏನೋ ಒಂದು ಹಗರಣ ಆಗಿದೆ ಅಂತೇಳಿ ಯಾವನೋ ಬುರುಡೆ ಇಲ್ಲದ ವ್ಯಕ್ತಿಯನ್ನು ಕರ್ಕೊಬಂದು ಬುರುಡೆ ಆಗಿರುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರಿಗೆ, ನಮ್ಮ ಹಿಂದೂಗಳಿಗೆ ಭಾರಿ ನೋವು ತರ್ತಾ ಇದೆ. ಇವತ್ತು ನಾವು ನಮ್ಮ ಮಂಡ್ಯದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ನಮ್ಮ ಭಾರತ ಸರ್ಕಾರದ, ಕೇಂದ್ರ ಸರ್ಕಾರದ ಗೃಹ ಸಚಿವರಾದ ಅಮಿತ್ ಶಾ ಜಿಗೆ ಒಂದು ರಕ್ತದಲ್ಲಿ ಪತ್ರ ಬರೆದಿದ್ದೀವಿ. ಈ SIT ತನಿಖೆಯಲ್ಲಿ ನಮಗೆ ನಂಬಿಕೆ ಇಲ್ಲ, ಕೂಡಲೇ NIA ತನಿಖೆ ನಡೆಸಿ ನೀವು ಮಧ್ಯಪ್ರವೇಶ ಮಾಡಿ ಅಂತೇಳಿ ರಕ್ತದಲ್ಲಿ ಸೈನ್ ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ಈ ದೇಶದ ಗೃಹ ಸಚಿವರಿಗೆ ಒಂದು ಪತ್ರ ಬರೆದಿದ್ದೀವಿ. ನಾವು ಕೇಳೋದಾದ್ರಿಷ್ಟೇ, ನಾವು ಕೂಡ ಸೌಜನ್ಯ ಪರ ಇದ್ದೀವಿ. ಸೌಜನ್ಯ ಹೆಣ್ಮಕ್ಳಿಗೆ ತುಂಬ ನ್ಯಾಯ ಬೇಕು, ಅನ್ಯಾಯ ಆಗಿದೆ, ನಾವು ಕೂಡ ಹೆಣ್ಣು ಮಕ್ಕಳ ಪರ ಇದ್ದೇವೆ. ಆದರೆ ಯಾರೋ ಮೂರು ವ್ಯಕ್ತಿಗಳ ಪರವಾಗಿ ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ರಕ್ಷಣೆ ಆಗಬೇಕು, ನಮ್ಮ ಧರ್ಮಸ್ಥಳದ ಅವಮಾನ ಮಾಡ್ತಾ ಇದ್ದಾರೆ. ನೋಡಿ, ನಾನು ಒಂದೇ ಒಂದು ವಿಚಾರನ ಹೇಳಕ್ಕೆ ಇಷ್ಟಪಡ್ತೀನಿ. ಮೂರು ಪ್ರಶ್ನೆ ಸ್ವಾಮಿ, ಸರಳ ಪ್ರಶ್ನೆ ನಂದು. ಏನಪ್ಪ ಅಂತಂದರೆ, ನೋಡಿ, ಮಯಸ್ ತಿಮರೋಡಿ, ಒಬ್ಬ ಮಯಸ್ ತಿಮರೋಡಿ ನೋಡಿ, ಹಿಂದೆ ಕಾಮಿಡಿ ಕೃಷ್ಣೇಗೌಡ್ರ ಅಂತ ನೀವೆಲ್ಲ ಕೇಳಿರ್ಬೋದು. ಅವ್ರು ಹೇಳ್ತಾರೆ ಮಂಗಳೂರು ಕಡೆ ಭಾಷೆಯಲ್ಲಿ, ಅವ್ರಿಗೆ ನಾನು ಮಂಗಳೂರು ನಾನು ಬೈದೆ, ಅವನಿಗೆ ಸಮ ಬೈದೆ, ಏನು ಬೈದೆ, ಮಂಡ್ಯ ಇಲ್ಲ ಅಂತ ಬೈದೆ ಅಂತ ಹೇಳ್ತಾರೆ. ಆ ಒಂದು ಸ್ಮೂತಿನ ಜನಾಂಗದಲ್ಲಿ ಒಂದಂಥ ಇವನು ಮಯಸ್ ತಿಮರೋಡಿ ಯಾವುದೋ ನ್ಯೂಸ್ ಓದುವ ಅಂಕರ್ಗೆ ಹೇಳ್ತಾನೆ, ಅವಳೇನು ಹರ್ಕತಾ ಇದ್ದಾಳೆ ಅಂತ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾನೆ. ಅಂತ ಒಬ್ಬ ಹೆಣ್ಮಕ್ಳ ಬಗ್ಗೆ ಮಾತಾಡೋನು ಇನ್ನೊಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ತಾನ ಇವನು. ಎರಡನೇ ವಿಚಾರ ಹೇಳ್ತೀನಿ ಸ್ವಾಮಿ, ಏನು ಗಿರೀಶ್ ಮಟ್ಟಣ್ಣನವರು, ನಂದು ಕೂಡ ಧರ್ಮಸ್ಥಳದ ಮದುವೆ ಆಯಿತು, ಸಾಮೂಹಿಕ ಮದುವೆ ಆಯಿತು, ಖುಷಿ ಆಯ್ತು ನಮಗೆ, ಒಳ್ಳೆ ಪವಿತ್ರವಾದ ಸ್ಥಳದಲ್ಲಿ ಮದುವೆ ಆಯಿತು ಅಂತ ಖುಷಿ ಆಯಿತು. ಅದನ್ನು ಓಪನ್ ಮೀಟಿಂಗಲ್ಲಿ ಸಾವಿರಾರು ಜನಕ್ಕೆ ಮಧ್ಯದಲ್ಲಿ ಹೇಳ್ತಾನೆ ಗಿರೀಶ್ ಮಠ, ಒಬ್ಬ ಅಯೋಗ್ಯ ಗಿರೀಶ್ ಮಟ್ಟಣ್ಣ ಏನು ಹೇಳ್ತಾನೆ, ಮದುವೆ ಮಾಡ್ಕೊಂಡು, ನಮ್ಮದು ಸಾಮೂಹಿಕ ಮದುವೆ ಅಲ್ಲೇ ಆಯಿತು, ಮದುವೆ ಅದಾದಮೇಲೆ ಹೆಣ್ಮಗುಗೆ ಆಸೆ ತೋರಿಸಿ, ವಿದೇಶದ ಪ್ರವಾಸದ ಆಸೆ ತೋರಿಸಿ, ನೀವು ಮೊದಲನೇ ರಾತ್ರಿ ನಾವು ಹೇಳ್ದ್ರ ಜೊತೆ ಕಳಿಬೇಕು ಅಂತ ಹೇಳ್ಕೊಡ್ತಾರೆ ಅಂತ ಹೇಳಿ ಹೇಳ್ತಾನಲ್ಲ. ನಾನು ಪೂಜ್ಯ ದೇವತಾ ಸ್ಥಾನದಲ್ಲಿರುವಂಥ ಗಿರೀಶ್ ಮಟ್ಟಣ್ಣವರ ಶ್ರೀಮತಿಯ ಮೇಲೆ ತುಂಬ ಗೌರವ ಇದೆ, ಅವ್ರಿಗೆ ಕೈ ಮುಗ್ದು ಕ್ಷಮೆ ಕೇಳಿ ನಾನು ಈ ವಿಚಾರನ ಮಾತಾಡಬೇಕು. ಹಾಗಾದರೆ ಗಿರೀಶ್ ಮಟ್ಟಣ್ಣನವರು ತಮ್ಮ ಶ್ರೀಮತಿನ ಆ ಜಾಗಕ್ಕೆ ಕಳಿಸಿದ್ರ, ಅದೇನಾರ ಸುಳ್ಳೆ ಆಗಿದ್ರೆ ಗಿರೀಶ್ ಮಟ್ಟಣ್ಣವರ ಶ್ರೀಮತಿಯವರು ಬೆಟ್ಟ ಕಳ್ಕೊಂಡು ಅವ್ನಿಗೆ ಹೊಡಿಬೇಕು ಅಂತ ನಾನು ಕೈ ಮುಗಿದು ಬೇಡ್ಕತ್ತೀನಿ. ಆ ಎಮ್ಮ.
ವರನಟ ಡಾ ರಾಜ್ಕುಮಾರ್ ಅವರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನಕಾರಿ ಪೋಸ್ಟ್ ಮಾಡಿರುವ ಮಂಗಳೂರಿನ ವಿನೋದ್ ಶೆಟ್ಟಿ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸಾಮಾಜಿಕ ಜಾಲತಾಣಗಳ ದುರ್ಬಳಕೆಗೆ ಸರ್ಕಾರ ಕಡಿವಾಣ ಹಾಕಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಜಿಲ್ಲಾಧ್ಯಕ್ಷ ಡಿ ಅಶೋಕ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಸ್ತುತ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳನ್ನು ಬಳಸಿಕೊಳ್ಳುವ ಕಿಡಿಗೇಡಿಗಳು ರಾತ್ರೋರಾತ್ರಿ ಪ್ರಚಲಿತಕ್ಕೆ ಬರಲು ಇಲ್ಲಸಲ್ಲದ ರೀತಿ ವಿಕೃತ ಮನಸ್ಥಿತಿ ಪ್ರದರ್ಶಿಸುತ್ತಿದ್ದಾರೆ ಎಂದರು. ಆತ ರಾಜಕುಮಾರ್ ಅವರನ್ನು ಮಾತ್ರವಲ್ಲದೆ ಹಿರಿಯ ನಟಿಯರಾದ ಗೀತಾ, ಲಕ್ಷ್ಮಿ ಅವರ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿದ್ದು, ವ್ಯಕ್ತಿಯು ಸಭಾಪತಿ ಯುಟಿ ಖಾದರ್ ಅವರ ಕ್ಷೇತ್ರದವನೇ ಆಗಿದ್ದು, ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಆತನ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ ಅವರು, ಜಿಲ್ಲಾ ಎಸ್ಪಿಗೆ ದೂರು ನೀಡಲಾಗುವುದು ಎಂದರು.
ಕಿಡಿಗೇಡಿ ಕೆಟ್ಟ ಕೆಟ್ಟ ಮಾತುಗಳನ್ನ ಬಳಸಿ ಅಸಭ್ಯ ವರ್ತನೆ ಮಾಡಿ ಇಡೀ ನಾಡು ಕಂಡಂಥ ಒಬ್ಬ ರಾಜ್ಕುಮಾರ್ ಅವ್ರಿಗೆ ಅವಮಾನ ಮಾಡಿದ್ದಾನೆ. ಅವಮಾನ ಮಾಡಿ ಅವನು ಯಾವ ಇದಕ್ಕೆ ಸೇರಿದವನು, ಧರ್ಮಕ್ಕೆ ಅನ್ನೋದನ್ನು ಬಿಟ್ಟು ಬೇರೆ ವಿಚಾರಗಳನ್ನೆಲ್ಲ ಮಾತಾಡ್ಕೊಂಡವನು ಆ ಜಾತಿ ಬಗ್ಗೆನೂ ಮಾಡೋನೆ. ಹಾಗೂ ಹಿರಿಯ ನಟಿ ಗೀತಮ್ಮ, ಲಕ್ಷ್ಮಿಯವರು ಆ ತಾಯಂದಿರು ಬಣ್ಣ ಹಚ್ಚಿದಾಗ ಅವನು ಹುಟ್ಟೇ ಇರಲಿಲ್ಲ ಅಂತ ಕಾಣಿಸುತ್ತೆ. ಆ ಮನುಷ್ಯ ತುಂಬ ಕಿಡಿಗೇಡಿತನ ಮಾಡೋನೆ. ಇಡೀ ರಾಜ್ಯಾದ್ಯಂತ ನಿನ್ನೆಯಿಂದ ಎಲ್ಲ ಮಾಧ್ಯಮಗಳಲ್ಲೂ, ಯೂಟ್ಯೂಬಲ್ಲೂ, ಪತ್ರಿಕೆಗಳಲ್ಲೂ ಪ್ರಕಟ ಆಗ್ತಾಯಿದೆ. ಈಗ ಆಗ್ತದೆ, ಬೆಂಗಳೂರೆಲ್ಲ ಸ್ಟ್ರೈಕ್ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ UT Khader ಅವರಿಗೆ ನಾವು ನಿಮ್ಮ ಮೂಲಕ ಮನವಿ ಮಾಡ್ತಾಯಿದ್ದೀವಿ. ಏನು ಅಂತ ಹೇಳಿದ್ರೆ, ಆ ವ್ಯಕ್ತಿ UT Khader ಸಭಾಪತಿಯವರ ಊರಿನವನು, ಅವರ ಊರಿನವನು, ಅವರ ಪಕ್ಕದ ಒಂದು ಗ್ರಾಮದವನು, ಆ ತಾಲೂಕಿನವನು. ದಯಮಾಡಿ ಅವನ್ನ ಕರ್ನಾಟಕದಿಂದ ಗಡೀಪಾರು ಮಾಡಿ. ಇವತ್ತು ಒಬ್ಬ ವ್ಯಕ್ತಿ ಇದನ್ನು ಶುರು ಮಾಡಿದ್ರೆ ನಾಳೆ ಇನ್ನೊಬ್ಬ ಇನ್ನೊಬ್ಬ ಶುರು ಮಾಡ್ತಾನೆ. ಇದು ಬೇರೆ ಬೇರೆ ರೀತಿಗೆ ಹೋದರೆ ರಾಜ್ಕುಮಾರ್ ಅಭಿಮಾನಿಗಳು, ಕನ್ನಡಪರ ಸಂಘಟನೆಗಳು ರಸ್ತೆಗಿಳಿದು ಹೋರಾಟಕ್ಕೆ ಶುರುವಾದರೆ ಜನರಿಗೆ ತೊಂದರೆ ಆಗುತ್ತೆ. ದಯವಿಟ್ಟು ಅದಾಗದಾಗೆ ಎಲ್ಲ ನನ್ನ ಸಹೋದರರು, ಮಾಧ್ಯಮ ಸಹೋದರರು, ಪತ್ರಿಕಾ ಸಹೋದರರು ಒಂದು ಎಚ್ಚರಿಕೆ ಮೂಲಕ ನೀವು ನಿಮ್ಮ ಮೂಲಕ ನಾವು ಮನವಿ ಮಾಡ್ತಾಯಿದ್ದೀವಿ. ದಯಮಾಡಿ ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ತಾವು ನ್ಯೂಸ್ ಮಾಡಿ ಅವ್ರನ್ನ ಎಚ್ಚರಗೊಳಿಸಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ.
ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಯೋಗಣ್ಣ ಮಾತನಾಡಿ, ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡ ಚಿತ್ರರಂಗದ ಆರಾಧ್ಯ ದೈವ ಡಾ ರಾಜ್ಕುಮಾರ್ ಅವರ ಮೇಲೆ ಈ ರೀತಿಯಾಗಿ ಅವಹೇಳನಕಾರಿ ಹೇಳಿಕೆ ನೀಡಿದ ವಿನೋದ್ ಶೆಟ್ಟಿಯನ್ನು ಗಡಿಪಾರು ಮಾಡುವಂತೆ ಆಗ್ರಹಿಸಿದರು.
ಪ್ರತಿಯೊಂದು ರೀತಿಯಲ್ಲಿ ಕೆಟ್ಟತನ ಅಥವಾ ಕೆಟ್ಟದ್ದು ಮಾಡಿರ್ತಾರೆ. ಇಲ್ಲಿ ಯಾರೂ ಸಾಚ ಅಲ್ಲ ಅನ್ನೋದು ನನ್ನ ಬಯಕೆ. ಹಾಗಾಗಿ ಇವತ್ತು ಒಬ್ಬ ಮೇರು ನಟ, ಈ ಕರ್ನಾಟಕ ಕಂಡಂಥ ಅತ್ಯುತ್ತಮ ನಟ ಹಾಗೂ ಈ ಏನು ದಾದಾ ಸಾಹೇಬ ಫಾಲ್ಕೆ ಪ್ರಶಸ್ತಿ ಇರ್ಬೋದು, ಯಾವ್ಯಾವ ಪ್ರಶಸ್ತಿಗಳು ಬಂದಿದೆ ಅನ್ನೋದು ನಮಗಿಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಅಂಥ ಒಬ್ಬ ನಟನಿಗೆ ಇಂಥ ಅವಮಾನ ಮಾಡೋದು ಒಳ್ಳೆಯದಲ್ಲ. ಆ ವಿನೋದ್ ಶೆಟ್ಟಿ ಅನ್ನೋ ಒಬ್ಬ ಆ ವ್ಯಕ್ತಿನ ಈ ರಾಜ್ಯದಿಂದ ಗಡೀಪಾರು ಮಾಡಬೇಕು ಅನ್ನೋದು ಜಯ ಕರ್ನಾಟಕ ಸಂಘಟನೆಯ ಒಂದು ಒತ್ತಾಯ. ಅದೇ ರೀತಿ ಇವತ್ತು ಏನು DC ಅವ್ರಿಗೂ ಕೂಡ ಒಂದು ಮನವಿ ಮೂಲಕ ಅವ್ರಿಗೆ ಅವರ ಮೇಲೆ ಸೂಕ್ತ ಕ್ರಮ ತಗೋಬೇಕು ಅಂತ ಹೇಳ್ತೀವಿ. ಇಲ್ಲೂ ಕೂಡ ಒಂದು FIRನ ಮಾಡ್ತಾಯಿದ್ದೀವಿ. ಹಾಗಾಗಿ ಇದು ನಾವೆಲ್ಲೋ ಕೂತ್ಕೊಂಡು ಎಲ್ಲೋ ಮಾತಾಡೋದು ಚೆನ್ನಾಗಿರಲ್ಲ, ಆದರೆ ಮಾಧ್ಯಮದ ಮುಂದೆ ಮಾತಾಡಿದಾಗ ಅದಕ್ಕೊಂದು ತೂಕ ಇರುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ನಿಮ್ಮ ಮೂಲಕ ಅವ್ರಿಗೆ ಒಂದು ಎಚ್ಚೆತ್ಕೋಬೇಕು ಅನ್ನೋ ಒಂದು ಇದನ್ನು ಪಾಲಿಸ್ತಾ ಇದ್ದೀವಿ ನಾವಿಲ್ಲಿ. ಜೊತೆಗೆ ಆಗದೇ ಇದ್ದಂಥ ಸಮಯ ಮುಂದಿನ ಹೋರಾಟಗಳ ಬಗ್ಗೆ ರಾಜ್ಯಾಧ್ಯಕ್ಷ ಹತ್ರ ಅಥವಾ ಈ ಏನು ನಮ್ಮ ಕನ್ನಡ ಪರ ಸಂಘಟನೆಗಳ ಜೊತೆ ಮಾತಾಡಿ ಯಾವ ರೀತಿ ರೂಪುರೇಷೆಗಳನ್ನ ರೆಡಿ ಮಾಡಬೇಕು ಅದು ಒಂದು ಮನವಿನ ಕೊಟ್ಟು ಅವ್ರ ಮೇಲೆ ಕ್ರಮ ಆಗಬೇಕು ಅಂತೇಳಿ ಒತ್ತಾಯನ ಮಾಡ್ತಾಯಿದ್ದೀವಿ.
ಗೋಷ್ಠಿಯಲ್ಲಿ ರವೀಂದ್ರಕುಮಾರ್, ಶ್ರೀನಿವಾಸ್, ದೇವರಾಜು, ಜೆ ನಾರಾಯಣ, ಕಾರ್ತಿಕ್ ಇದ್ದರು.
ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಕಳೆದ 3 ದಿನಗಳಿಂದ ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆ ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ ನಡೆಯುತ್ತಿದೆ. ತಮ್ಮ ಕರ್ತವ್ಯ ಬಿಟ್ಟು ಧರಣಿ ಕುಳಿತಿರುವ ಕಾರ್ಯಕರ್ತೆಯರು ಆಶಾ ಕಾರ್ಯಕರ್ತೆಯರಿಗೆ 10,000 ಪ್ರೋತ್ಸಾಹಧನ ಘೋಷಣೆ ಮಾಡಿದ್ದ ಸಿಎಂ ಅವರು ನುಡಿದಂತೆ ನಡೆಯುವಂತೆ ಆಶಾ ಕಾರ್ಯಕರ್ತೆಯರು ಆಗ್ರಹಪಡಿಸಿದರು.
8 ತಿಂಗಳು ಕಳೆದರೂ ಸಿಎಂ ಕೊಟ್ಟ ಭರವಸೆಯನ್ನು ಈಡೇರಿಸಬೇಕು. ನಿರಂತರವಾಗಿ ಆಶಾ ಕಾರ್ಯಕರ್ತೆಯರು ಪ್ರತಿ ಮನೆ ಮನೆಗೆ ತೆರಳಿ ಶ್ರಮಿಸುತ್ತಿದ್ದಾರೆ. ಕಾರ್ಮಿಕರನ್ನಾಗಿ ಪರಿಗಣಿಸಬೇಕು. ತಕ್ಷಣವೇ ಆಶಾ ಕಾರ್ಯಕರ್ತೆಯರ ಬೇಡಿಕೆಗಳ ಈಡೇರಿಸಲು ಆಗ್ರಹಿಸಿದರು.
ನಮ್ಮ ಆಶಾ ಕಾರ್ಯಕರ್ತರನ್ನು ಕಳೆದ 17 ವರ್ಷದ ಹಿಂದೆ ಕೇವಲ ಓದಕ್ಕೆ ಬರೆಯೋಕ್ಕೆ ಬಂದರೆ ಸಾಕು ಅಂತ ಹೇಳಿ ತಗೊಂಡು ಈಗ ಒಂದು ಸಂದರ್ಭದಲ್ಲಿ ಈಗ ಡಿಜಿಟಲ್ ಯುಗ ಆಗಿದೆ, ಆ ಒಂದು ಪ್ರಕಾರ ಎಲ್ಲರೂ ಅಪ್ಡೇಟ್ ಆಗಬೇಕು. ಕೇವಲ 7-8 ಓದಿರೋ ಎಷ್ಟೋ ಜನ ನಮ್ಮ ಆಶಾ ಸಹೋದರಿಯರಿದ್ದಾರೆ, ಅವರನ್ನೆಲ್ಲ ತೆಗಿಬೇಕು. ಒಂದು ವಿದ್ಯಾರ್ಹತೆ ಮೇರೆಗೆ ಮತ್ತು ಮೊಬೈಲ್ ಆಧಾರಿತ ಕೆಲಸಗಳು ಅವ್ರಿಗೆ ಬರಲ್ಲ ಅನ್ನೋ ಉದ್ದೇಶದಿಂದ ಅವ್ರನ್ನ ತೆಗಿಬೇಕಂತ ಹೇಳಿ ಒಂದು ಮಾತನ್ನ ಆರೋಗ್ಯ ಇಲಾಖೆ ಒಳಗಡೆ ಹರಿದಾಡ್ತಿದೆ. ಅದರ ವಿರುದ್ಧವಾಗಿ ಮತ್ತೆ ಹಾಗೂ ಜನವರಿ ತಿಂಗಳು ನಾವು ಏನು ಅನಿರ್ದಿಷ್ಟ ಹೋರಾಟವನ್ನ ಮಾಡಿದ್ವಿ 3 ದಿನಗಳ ಕಾಲ, ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು 10,000ವನ್ನ ನಾವು ಹೇಗೆ 5 ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದ್ದೀವಿ, ಅದರಂತೆಯೇ ನಿಮಗೂ ಕೂಡ 10,000 ಗ್ಯಾರಂಟಿ ಇಲಾಖೆ ಕೊಡದೇ ಹೋದರೂ ನಾವು ನಿಮಗೆ 10,000 ರೂಪಾಯಿಗಳನ್ನ ಗ್ಯಾರಂಟಿ ಅಂತ ಹೇಳಿ ಒಂದು ಅನೌನ್ಸ್ ಮಾಡಿದ್ರು. ಆ ಅನೌನ್ಸನ್ ಪ್ರಕಾರ ಇವತ್ತಿಗೂ ಕೂಡ ನಾವು 7 ತಿಂಗಳಾಯಿತು ಬತ್ತು, ಇದು 8ನೇ ತಿಂಗಳು. ಇಲ್ಲಿವರೆಗೂ ನಾವು ಆರೋಗ್ಯ ಸೌಧ ಇರ್ಬೋದು, ಅವ್ರು ಕರೆಯುವಂಥ ಹಲವಾರು ಮೀಟಿಂಗ್ಗಳಿಗೆ ಹೋಗಿ ಬಂದು ಮಾಡ್ತಾ ಇದ್ದೀವಿ. ಯಾವುದೇ ರೀತಿ ಒಂದು ಸ್ವಲ್ಪನೂ ಕೂಡ ಉತ್ತಮವಾದ ನಮ್ಮ ಪರ ಒಂದು ಬೆಳವಣಿಗೆ ಇಲ್ಲದೇ ಇರೋವಂಥ ಉದ್ದೇಶದಿಂದ ನಾವು 3 ದಿನದ ಹೋರಾಟವನ್ನು ಕರ್ನಾಟಕ ರಾಜ್ಯ ಆದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದ್ದೀವಿ.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಶ್ರೀ ಜಗದ್ಗುರು ಬಸವೇಶ್ವರ ಪತ್ತಿನ ಸಹಕಾರ ಸಂಘ, ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ವತಿಯಿಂದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಗಸ್ಟ್ 17ರ ಬೆಳಗ್ಗೆ 9 ಗಂಟೆಗೆ ನಗರದ ಶ್ರೀ ಲಕ್ಷ್ಮೀಜನಾರ್ದನ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಅಧ್ಯಕ್ಷ ಕೆಟಿ ಹನುಮಂತು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿಬಿರದಲ್ಲಿ 15 ಮಂದಿ ತಜ್ಞ ವೈದ್ಯರಿಂದ ಆರೋಗ್ಯ ತಪಾಸಣೆ ನಡೆಯಲಿ ಎಂದರು. ಶಿಬಿರವನ್ನು ಶಾಸಕ ಪಿ ರವಿಕುಮಾರ್ ಗೌಡ ಉದ್ಘಾಟಿಸಲಿದ್ದು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷೆ ಡಾ ಮೀರಾ ಶಿವಲಿಂಗಯ್ಯ ಅಧ್ಯಕ್ಷತೆ ವಹಿಸುವರು. ಮುಖ್ಯ ಅತಿಥಿಗಳಾಗಿ ನಗರಸಭೆ ಅಧ್ಯಕ್ಷ ಪ್ರಕಾಶ್, ಉಪಾಧ್ಯಕ್ಷ ಅರುಣ್ ಕುಮಾರ್, ಶ್ರೀ ಲಕ್ಷ್ಮೀ ಜನಾರ್ದನ ಶಿಕ್ಷಣ ಸಮಿತಿ ಅಧ್ಯಕ್ಷೆ ಅಂಜನಾ ಶ್ರೀಕಾಂತ್, ಕಾರ್ಯದರ್ಶಿ ಡಾ ಗೋಪಾಲಕೃಷ್ಣಗುಪ್ತ, ಶ್ರೀ ಜಗದ್ಗುರು ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೆಎಸ್ ಷಡಕ್ಷರಿ ಭಾಗವಹಿಸುವರು ಎಂದು ವಿವರಿಸಿದರು. ಆರೋಗ್ಯ ತಪಾಸಣಾ ಶಿಬಿರದಲ್ಲಿ 1000ಕ್ಕೂ ಹೆಚ್ಚು ಮಂದಿ ಭಾಗವಹಿಸುವ ನಿರೀಕ್ಷೆಯಿದೆ ಎಂದು ಹೇಳಿದರು.
ಜಗದ್ಗುರು ಬಸವೇಶ್ವರ ಪತ್ತಿನ ಸಹಕಾರ ಸಂಘ ಅಂತಾರಾಷ್ಟ್ರೀಯ ಅಲಿಯನ್ಸ್ ಸಂಸ್ಥೆ ಈ ಮೂರು ಸಂಸ್ಥೆಗಳ ಆಶ್ರಯದಲ್ಲಿ ಒಂದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಲಕ್ಷ್ಮೀ ಜನಾರ್ದನ ಸ್ಕೂಲ್ನ ಆವರಣದಲ್ಲಿ ಏರ್ಪಾಟು ಮಾಡಿದ್ದೇವೆ. ಈ ಒಂದು ಶಿಬಿರದ ವಿಶೇಷ ಏನಪ್ಪ ಅಂತಂದರೆ, ಸುಮಾರು 15 ತಜ್ಞ ವೈದ್ಯರನ್ನು ನಾವು ಕರೆಸ್ತಾ ಇದ್ದೀವಿ. ತಮಗೆಲ್ಲ ಗೊತ್ತೇ ಇದೆ, ಇತ್ತೀಚಿನ ದಿನಮಾನಗಳಲ್ಲಿ ಆರೋಗ್ಯಕರ ಜೀವನ ಶೈಲಿ ಇಲ್ಲದೆ ಇರತಕ್ಕಂಥದ್ದು, ಆಮೇಲೆ ಒತ್ತಡದ ಬದುಕು, ಮತ್ತು ಶ್ರಮವಿಲ್ಲದೆ ಇರತಕ್ಕಂಥ ಬದುಕು, ಆಹಾರ ಪದ್ಧತಿಯಲ್ಲಿ ಬದಲಾವಣೆ, ಆಮೇಲೆ ಆರೋಗ್ಯದ ಬಗ್ಗೆ ಅರಿವೇ ಇಲ್ಲದೆ ಇರತಕ್ಕಂಥದ್ದು, ಭಾಳಷ್ಟು ಸಮಸ್ಯೆಗಳಿಂದ ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ರೋಗ ರುಜಿನಗಳಿಂದ ಬಳಲ್ತಾ ಇದ್ದಾರೆ. ಆಮೇಲೆ ಯಾವುದೇ ಒಂದು ಕಾಯಿಲೆ ತಗೊಂಡ್ರೂ ಅದನ್ನು ಪ್ರಾಥಮಿಕ ಹಂತದಲ್ಲಿ ಕಂಡುಹಿಡಿದು ಅದಕ್ಕೆ ಚಿಕಿತ್ಸೆಯನ್ನು ನೀಡಿದರೆ ಸಂಪೂರ್ಣವಾಗಿ ಗುಣಪಡಿಸ್ಬೋದು. ಈಗ ಅತಿ ವೇಗವಾಗಿ ಕ್ಯಾನ್ಸರ್ ಹಬ್ತಾ ಇದೆ, ತಮಗೆಲ್ಲ ಗೊತ್ತೇ ಇದೆ. ಪ್ರತಿನಿತ್ಯ ಈ ದಿನನಿತ್ಯ ಒಂದು 2300 ಜನ ಕ್ಯಾನ್ಸರಿಂದ ಹಸು ನೀಗುವಂಥ ಪರಿಸ್ಥಿತಿ ಇದೆ. ಯಾಕೆಂತಂದರೆ ನಮ್ಮ ಹಳ್ಳಿಗಾಡಿನ ಜನದ ಬಗ್ಗೆ ಕ್ಯಾನ್ಸರ್ ಬಗ್ಗೆ ಜಾಗೃತಿಯೇ ಇಲ್ಲ ಅವ್ರಿಗೆ. ನಮ್ಮ ಮಹಿಳೆಯರಿಗಂತೂ ಸ್ತನ ಕ್ಯಾನ್ಸರ್ ಇರ್ಬೋದು, ಗರ್ಭಕೋಶ, ಗರ್ಭಕಂಠ ಕ್ಯಾನ್ಸರ್ ಬಗ್ಗೆ ಅವ್ರಿಗೆ ಯಾವ ರೀತಿ ತಪಾಸಣೆ ಮಾಡ್ಕೋಬೇಕು ಅಂತಲೂ ಗೊತ್ತಿರೋದಿಲ್ಲ. ಆಮೇಲೆ ಏನಾದರೂ ದೇಹದಲ್ಲಿ ಬದಲಾವಣೆ ಆದಾಗ ವೈದ್ಯರನ್ನು ಕಂಡು ತಪಾಸಣೆ ಮಾಡಿಸ್ಕೋಬೇಕು ಅಂತಕ್ಕಂಥ ಇರೋದಿಲ್ಲ. ಹಾಗಾಗಿ ನಾವು ಕ್ಯಾನ್ಸರ್ಗೆ ಹೆಚ್ಚು ಒತ್ತನ್ನು ಕೊಟ್ಟು ತಪಾಸಣೆಗೆ ನಮ್ಮ ಮೈಸೂರಿನ ಭಾರತ್ ಕ್ಯಾನ್ಸರ್ ಆಸ್ಪತ್ರೆಯ ಒಂದು ತಜ್ಞ ವೈದ್ಯರ ತಂಡವನ್ನೇ ಕರೆಸ್ತಾ ಇದ್ದೀವಿ. ಅವರು ಒಂದು ಸುಸಜ್ಜಿತವಾದಂಥ ಲ್ಯಾಬ್ ಒಳಗಡೆ ಇರ್ತಕ್ಕಂಥ ಒಂದು ಬಸ್ನೇ ತೊಗೊಂಡು ಬಂದು ಅಲ್ಲಿ 4 ಜನ ತಜ್ಞ ವೈದ್ಯರು ಬರ್ತಾಯಿದ್ದಾರೆ ನಮ್ಗೆ ಆಸ್ಪತ್ರೆಯಿಂದ ಕ್ಯಾನ್ಸರ್ ಬಗ್ಗೆನೇ ಡಿಟೆಕ್ಟ್ ಮಾಡಲಿಕ್ಕೆ. ಇಬ್ಬರು ಮಹಿಳಾ ವೈದ್ಯರು, ಇಬ್ಬರು ಪುರುಷ ವೈದ್ಯರು. ಏಕೆಂದರೆ ಮಹಿಳೆಯರು ಪುರುಷ ವೈದ್ಯರಿಗೆ ತೋರಿಸೋದಿಲ್ಲ, ಅವ್ರಿಗೇನು ಸ್ತನ ಕ್ಯಾನ್ಸರ್ ಇರ್ತದೆ, ಗರ್ಭಕೋಶ, ಗರ್ಭಕಂಠ, ಅವರು ಪುರುಷರ ಜೊತೆ ತೋರಿಸ್ಕೊಳ್ಳೋಕ್ಕೆ ಸ್ವಲ್ಪ ಹಿಂಜರಿಕೆ ಮಾಡ್ತಾರೆ. ಹಾಗಾಗಿ 4 ಜನ ತಜ್ಞ ವೈದ್ಯರನ್ನು ಕರೆಸಿ ನಾವು ಆ ತಪಾಸಣೆಯನ್ನು ಕೂಡ ಮಾಡಿಸ್ತಾ ಇದ್ದೀವಿ. ಹಾಗಾಗಿ ದಯಮಾಡಿ ನಮ್ಮ ಮಂಡ್ಯದ ಜನ ಈ ಒಂದು ಶಿಬಿರವನ್ನು, ಈ ಕ್ಯಾನ್ಸರ್ ಬಗ್ಗೆ ಒಂದು ಶಿಬಿರವನ್ನು ಸದುಪಯೋಗಪಡಿಸ್ಕೋಬೇಕು. ಯಾಕೆಂತಂದರೆ ಕ್ಯಾನ್ಸರ್ 1, 2ನೇ ಹಂತದಲ್ಲಿ ಸಂಪೂರ್ಣವಾಗಿ ಗುಣ ಪಡ್ಕೊಂಡಿರ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ. 3, 4ನೇ ಹಂತಕ್ಕೆ ಹೋಗೋದ್ರೆ ಕಷ್ಟ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಕ್ಯಾನ್ಸರ್ ತಪಾಸಣೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ಕೊಡ್ಬೇಕು. ಮತ್ತು ತಮಗೆಲ್ಲ ಗೊತ್ತಿರೋ ಇತ್ತೀಚೆಗೆ ಹೃದ್ರೋಗದ ಸಮಸ್ಯೆಗಳು ಅತಿ ಹೆಚ್ಚು ಕಾಡ್ತಾ ಇದ್ದಾವೆ. ಅದು ನಮ್ಮ ಜಿಲ್ಲೆಯಲ್ಲಂತೂ ಈ ಮಾಂಸ, ಈ ಜಿಡ್ಡಿನ ಪದಾರ್ಥಗಳು, ಭಾಳಷ್ಟು ಅನಾರೋಗ್ಯ, ಇದರಿಂದ ಹೃದಯ ಸಮಸ್ಯೆಯೂ ಕೂಡ ಹೆಚ್ಚಿದೆ. ಹಾಗಾಗಿ ಇವತ್ತು ನಮ್ಮ ಡಾಕ್ಟರ್ ಹೇಮಾ ಮೇಡಮ್ ಅಂತೇಳಿ ತಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಮೈಸೂರಿನ ಪ್ರಸಿದ್ಧ ಜಯದೇವ ಆಸ್ಪತ್ರೆಯ ತಜ್ಞ ವೈದ್ಯರವರು. ಅವರು ಬಂದು ECG, echo, ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳನ್ನು ತಪಾಸಣೆ ಮಾಡ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾರೆ.
ಗೋಷ್ಠಿಯಲ್ಲಿ ಶ್ರೀ ಜಗದ್ಗುರು ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೆಎಸ್ ಷಡಕ್ಷರಿ, ಉಪಾಧ್ಯಕ್ಷ ಜಗದೀಶ್, ನಿರ್ದೇಶಕರಾದ ಎಂಎಸ್ ಶಿವಪ್ರಕಾಶ್, ಗುಳ್ಳಪ್ಪ ಇದ್ದರು.
ಮಂಡ್ಯ ನಗರದ ಮಹಿಳಾ ಸರ್ಕಾರಿ ಕಾಲೇಜು ಸ್ವಾಯತ್ತ ಆವರಣದಲ್ಲಿ ಬದುಕು ಬೆಳಕು ಸೇವಾ ಸಮಿತಿ, ಅಮೃತ ಅಲಯನ್ಸ್ ಸಂಸ್ಥೆ, Dhanvantari Alliance Club, Bharathinagar Alliance Club, ಮಹಿಳಾ ಸರ್ಕಾರಿ ಕಾಲೇಜಿನ ಇತಿಹಾಸ ವಿಭಾಗದ ವತಿಯಿಂದ ಕಾರ್ಗಿಲ್ ವಿಜಯೋತ್ಸವ ಅಂಗವಾಗಿ ಕಾರ್ಗಿಲ್ ವಿಜಯೋತ್ಸವದ ಬಗ್ಗೆ ಪ್ರಬಂಧ ಸ್ಪರ್ಧೆ ವಿಜೇತರಾದ ವಿದ್ಯಾರ್ಥಿಗಳಿಗೆ ಹಾಗೂ ಆಪರೇಷನ್ ಸಿಂಧೂರ ಮತ್ತು ವಿವಿಧ ಭಯೋತ್ಪಾದನೆ ಆಪರೇಷನ್ನಲ್ಲಿ ಭಾಗವಹಿಸಿದ ವೀರಯೋಧರಿಗೆ ಅಭಿನಂದನಾ ಸಮಾರಂಭ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಬದುಕು ಬೆಳಕು ಸೇವಾ ಸಮಿತಿ ಅಧ್ಯಕ್ಷ HR Arvind ಮಾತನಾಡಿ, ಯೋಧರ ಬಗ್ಗೆ ಅನುಮಾನ ಅಥವಾ ಅಪಮಾನ ಮಾಡುವುದನ್ನು ಬಿಡಬೇಕು. ಇದು ತಾಯಿ ತಂದೆಗೆ ಮಾಡಿದ ಅವಮಾನದಷ್ಟೇ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ತ್ಯಾಗ ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯ ಬಂದಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾರೋ ಒಬ್ಬರಿಂದ ಸ್ವಾತಂತ್ರ್ಯ ಬಂದಿಲ್ಲ ಎಂದು ಪ್ರತಿಪಾದಿಸಿದರು.
ಅವ್ರ ಬಗ್ಗೆ ಚರ್ಚೆ ಮಾಡಿ. ಯೋಧರಿಲ್ಲ ಅಂದ್ರೆ ನಮ್ಮ ದೇಶ ಇಲ್ಲ. ದೇಶ ಇವತ್ತು ಸುಭಿಕ್ಷವಾಗಿ ಇದೆ ಅಂತಂದ್ರೆ ಪ್ರತಿನಿತ್ಯ ನಾವು ಎಷ್ಟೋ ಸ್ವೇಚ್ಛಾಚಾರ ಬದುಕ್ತಾ ಇದೀವಿ ಅಂದ್ರೆ ದಯಮಾಡಿ ಮಕ್ಕಳೇ ಪ್ಲೀಸ್, ಯೋಧರ ಬಗ್ಗೆ ಗೌರವ ಎಷ್ಟಿರ್ಬೇಕು ಅಂದ್ರೆ ನಮಗೆ ತಾಯಿಗಿಂತ ಹೆಚ್ಚಿನ ಪ್ರೀತಿಯನ್ನ ಗೌರವವನ್ನ ಯೋಧರಿಗೆ ತೋರಿಸ್ಬೇಕಾದ ಅಗತ್ಯ ಮತ್ತು ಅನಿವಾರ್ಯ ಇದೆ. ಯಾಕೆ ಇದನ್ನ ಒತ್ತಿ ಹೇಳಬೇಕು ಅಂತಂದ್ರೆ ಸಮಾಜ ಆ ಮಟ್ಟಕ್ಕೆ ಕಲುಷಿತ ಆಗೋದು. ದಯಮಾಡಿ ಪ್ಲೀಸ್ ಮಕ್ಕಳ, ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀನಿ, ತಿರ್ಗಾ ಅದನ್ನೇ ತಪ್ಪ ಮಾಡಬೇಡಿ. ಯೋಧರಿದಾರಲ್ಲ, ಈ ದೇಶದ ಬೆನ್ನೆಲುಬು, ಈ ದೇಶದ ಶಕ್ತಿ. 2 ನಿಮಿಷ ಅವ್ರು ಕಣ್ಮುಚ್ಚಿದ್ರೆ ದೇಶ ಇರಲ್ಲ. ತಮ್ಮ ಪ್ರಾಣವನ್ನ ಪ್ರತಿನಿತ್ಯ ಬಲಿದಾನ ಮಾಡ್ತಾ ನಮ್ಮನ್ನ ಇವತ್ತು ರಕ್ಷಿಸ್ತಾ ಇರೋದೇ ಯೋಧರು. ಆಪರೇಷನ್ ಸಿಂಧೂರ, ದಯಮಾಡಿ ನೀವು ಮಾತು ತಿಳಿಸಿ ನಿಲ್ಲಿಸ್ಬಿಡ್ತೀನಿ, ಮಧ್ಯ ಮಧ್ಯೆ ಮಾತಾಡ್ಕೋತಾ ಇದ್ದೀರ ಒಳಗಡೆ, ಎಷ್ಟು ಅಂತ ನೋಡಿ ಹೊಡೆದ್ರು ಇವ್ರು, ಯಾವ ಧರ್ಮ ಅಂತ ನೋಡಿಲ್ಲ, ಎಲ್ಲ ಹೊಡ್ಕೊಂಡ್ಬಿಟ್ರು. ನನ್ನ ದೇಶದ ಯೋಧರಿಗೆ ಆ ಶಕ್ತಿ ಇದೆ, ತಾಕತ್ತಿದೆ, ಚೈತನ್ಯ ಇದೆ, ನೀವು ಹುರಿದುಂಬಿಸ್ಬೇಕಷ್ಟೇ. ಇದು ಯಾಕೆ ಸಾಧ್ಯವಾಗ್ತಿಲ್ಲ ನಮ್ಮ ದೇಶದಲ್ಲಿ? ಯಾಕೆ ದೇಶದ ಯೋಧರ ಬಗ್ಗೆ ಗೌರವ ಹೆಚ್ಚಾಗ್ತಿಲ್ಲ ಅಂತಂದ್ರೆ ಕಾರಣವಾದ್ರು ಇಷ್ಟೇ ಸ್ನೇಹಿತರೆ, ಇಷ್ಟೇ ಮಕ್ಕಳ. ಕಾರಣ ಏನ್ ಗೊತ್ತಾ? ಇವತ್ತು ಇಸ್ರೇಲ್ ಅಲ್ಲಿ ಪ್ರತಿಯೊಬ್ರು ಕೂಡ ದೇಶದಲ್ಲಿ ಯುದ್ಧದ ವಾತಾವರಣ ಕ್ರಿಯೇಟ್ ಆಯ್ತು ಅಂದ್ರೆ, ಸಂದರ್ಭ ಕ್ರಿಯೇಟ್ ಆಯ್ತು ಅಂದ್ರೆ, ಉದ್ಭವ ಆಯ್ತು ಅಂದ್ರೆ ಪ್ರತಿಯೊಬ್ರು ಹೆಂಗ್ ಅಲರ್ಟ್ ಆಗ್ತಾರೆ ಅಂದ್ರೆ ಕಾರಣವಾದ್ರು ಇಷ್ಟೇ. 18 ವಯಸ್ಸಿಂದ 20 ವಯಸ್ಸಿನವರೆಗೆ ಪ್ರತಿಯೊಬ್ಬ ಪ್ರಜೆನೂ ಅಲ್ಲಿ ಸೋಲ್ಜರ್ ಆಗ್ಲೇಬೇಕು. ಅವನ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಆರ್ಮಿಗೆ ಸೇರ್ಲೇಬೇಕು. ಅಲ್ಲಿ ವಿರೋಧ ಪಕ್ಷವರು ಕೂಡ ಯೋಧರ ಬಗ್ಗೆ ಅಗೌರವ ಮಾತಾಡಲ್ಲ.
ಆಪರೇಷನ್ ಸಿಂಧೂರ ವೀರಯೋಧ MK Karthik ಅವರು ಆಪರೇಷನ್ ಸಿಂಧೂರದಲ್ಲಿ ಭಾಗವಹಿಸಿದ್ದ ಕೆಲವು ಘಟನೆಗಳ ಕುರಿತು ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು.
ಬೆಟಾಲಿಯನ್ ಅಂತ ಇರೋದು ನಾವು. ಅಲ್ಲಿ ಮೂವ್ ಆಗ್ತಿತ್ತು. 2 ಡೇಸ್ ಅರ್ಲಿ ನನ್ನ ರಿಕವರ್ ಮಾಡ್ಕೊಂಡ್ರೆ ನಾನು ಇರೋದು ಮೋಟರ್ ಪ್ಲಟೂನ್ ಅಂತ, SP company supportive platoon ಅಂತ ಸಾರು ಗೊತ್ತಿರ್ಬೋದು SP company ಅಂತ. SP company ಅಂದ್ರೆ ನಮ್ದು ಸಪ್ರೇಟ್ ಟಾಸ್ಕ್ ಇರುತ್ತೆ. ನಮ್ದು ಬರೀ ಮೋಟರ್. ನಮ್ಮ ಕೆಲಸ ಏನಂದ್ರೆ, ಈಗ ಕೇಳಿರ್ತಾರೆ OP Sindoor ಅಂತ. OP Sindoor ಆದಾಗ ಸಣ್ಣ ಪುಟ್ಟ ವೆಪನ್ದೆಲ್ಲ ಕೆಲಸ ಬರಲ್ಲ. AK-47 ಆಗಿರ್ಬೋದು, ಸಿಗರೇಟ್ ರೈಫಲ್ದೇನು ಕೆಲಸ ಇಲ್ಲ. ಬರೀ ನಡೆಯೋದೇನು ಬರೀ ಬಾಂಬ್ ಮಾತ್ರ. ಆ ಥರ ನಾನು ಇರೋದು ಮೋಟರ್ ಪ್ಲಟೂನ್ ಅಂತ, 81 ಮೋಟರ್ ಅಂತ. ಇನ್ಫೆಂಟ್ರಿ ಅದೇ ದೊಡ್ಡ ವೆಪನ್ 81 ಮೋಟರ್ ಅಂತ ಅಲ್ಲಿರೋದು. ಅಲ್ಲಿ ಬರ್ತೀನಿ. ಮತ್ತೆ ಇವನು ರಾಘವ್ ಅಂತ ನನ್ಗೆ ಗೆಳೆಯ ನಮ್ಗಿನ್.
ಈ ಸಂದರ್ಭದಲ್ಲಿ ವೀರಯೋಧ MK Karthik, YT Raghavendra, ಹಿರಿಯ ಮಾಜಿ ಸೈನಿಕರಾದ PN Ramesh, Harishankar ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲ doctor Gururaj Prabhu, professor HK Krishnegowda, Amrutha Alliance ಸಂಸ್ಥೆ ಅಧ್ಯಕ್ಷ ಎಂ ಲೋಕೇಶ್, ಪ್ರಾಧ್ಯಾಪಕರಾದ ಶಾಂತರಾಜು, ಕವಿತಾ, ಭಾರತೀನಗರ ಅಲಯನ್ಸ್ ಕ್ಲಬ್ ಅಧ್ಯಕ್ಷೆ ಗೀತಾ ಭಾಗವಹಿಸಿದ್ದರು.
ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಸುಧಾ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯು ಈ ದಿನ ಪಂಚಾಯಿತಿಯಲ್ಲಿ ನಡೆಯಿತು. ಸುಮಾರು 13 ಸದಸ್ಯರ ಬಲವಿರುವ ಪಂಚಾಯಿತಿಯಲ್ಲಿ ಯಾರೊಬ್ಬರು ನಾಮಪತ್ರ ಸಲ್ಲಿಸದ ಕಾರಣ ರಮ್ಯಾ ಚೇತನ್ರವರು ನಾಮಪತ್ರ ಸಲ್ಲಿಸಿದ್ದರು. ಆದ್ದರಿಂದ ಚುನಾವಣೆ ಅಧಿಕಾರಿಯಾದ ವೆಂಕಟ್ರಾವ್, ತಾಲೂಕು ಮುಖ್ಯ ಯೋಜನಾಧಿಕಾರಿ, ತಾಲೂಕು ಪಂಚಾಯಿತಿ ಮಂಡ್ಯರವರು ರಮ್ಯಾ ಚೇತನ್ರವರನ್ನು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಘೋಷಿಸಿದರು. ನಂತರ ಅಧ್ಯಕ್ಷರಾಗಿ ಆಯ್ಕೆಯಾದ ರಮ್ಯಾ ಚೇತನ್ರವರು ಮಾತನಾಡುತ್ತಾ, ಗ್ರಾಮದ ಹಿರಿಯರಾದ ದಿವಂಗತ ಚೌಡಯ್ಯನವರು, ಮಾಜಿ ಶಾಸಕರಾದ ಎಚ್ಬಿ ರಾಮು, ಹಿರಿಯ ಮುಖಂಡರಾದ ಎಚ್ಎಲ್ ಶಿವಣ್ಣ ಹಾಗೂ ಪಂಚಾಯಿತಿಯ ಸರ್ವ ಸದಸ್ಯರ ಸಹಕಾರದಿಂದ ಮತ್ತು ಸ್ಥಳೀಯ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಮಾರ್ಗದರ್ಶನದಂತೆ ಈ ದಿನ ಆಯ್ಕೆಯಾಗಿದ್ದೇನೆ. ಗ್ರಾಮದ ಅಭಿವೃದ್ಧಿಗೆ ಶಾಸಕರ ಅನುದಾನವನ್ನು ತಂದು ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ಹೊಳಲು ಗ್ರಾಮವನ್ನ ಮಾದರಿ ಗ್ರಾಮವನ್ನಾಗಿ ಮಾಡಲು ತಮ್ಮೆಲ್ಲರ ಸಹಕಾರ ಮುಖ್ಯ ಎಂದು ಹೇಳಿದರು.
ಅವಿರೋಧವಾಗಿ ಆಯ್ಕೆ ಮಾಡಿದ ನಮ್ಮ ಗ್ರಾಮದ ಹಿರಿಯ ಮುಖಂಡರಾದ ದಿವಂಗತ ಚೌಡಯ್ಯನವರು ಹಾಗೂ ಮಾಜಿ ಶಾಸಕರಾದ ಎಚ್.ಬಿ. ರಾಮುರವರು ಹಾಗೂ HLS ಶಿವಣ್ಣನವರು, ನಮ್ಮ ಸ್ಥಳೀಯ ಶಾಸಕರಾದ ದರ್ಶನ್ ಪುಟ್ಟಣ್ಣನವರು ಹಾಗೂ ಸರ್ವ ಸದಸ್ಯರು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀರಿ. ನನ್ನನ್ನು ಬೆಂಬಲಿಸಿ ದರ್ಶನ್ ಪುಟ್ಟಣ್ಣಯವರ ಮಾರ್ಗದರ್ಶನದಂತೆ ಹೆಚ್ಚಿನ ಕೆಲಸ ನಾನು ಹೊಳಲು ಗ್ರಾಮಕ್ಕೆ ಕೆಲಸ ತಂದು ಗ್ರಾಮದ ಅಭಿವೃದ್ಧಿ ಮಾಡುತ್ತೇನೆಂದು ಕೇಳಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಸುಧಾ, ಉಪಾಧ್ಯಕ್ಷರಾದ ಎಚ್ಎಂ ನಾರಾಯಣ್, ವ್ಯವಸಾಯ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಚ್ಬಿ ದೊಡ್ಡೇಗೌಡ, ಮುಖಂಡರಾದ ಜಟ್ಟಿ ಕುಮಾರ್, ಶ್ರೀಧರ್, ನಿಂಗೇಗೌಡ, ಪಟೇಲ್ ರಾಮು, ಶ್ಯಾಮ್, ಚಂದನ್, ಚೇತನ್, ಎಚ್ಎಂ ಕುಮಾರ್, ಉಮೇಶ್, ಶಂಕರ್ ಪೂಜಾರಿ, ತಮ್ಮಣ್ಣ, ಲಿಂಗರಾಜು, ನವೀನ್ ಗೌಡ, ಚರಣ್, ಮಹೇಶ್ ಹಾಗೂ ಪಂಚಾಯಿತಿಯ ಸದಸ್ಯರಾದ ಎಚ್ಡಿ ರವಿ, ರಾಜಶೇಖರ್, ಜಯಪ್ರಕಾಶ್ ನಾರಾಯಣ್, ಜಯಪ್ರಕಾಶ್, ಗೋಪಿ, ಸೌಭಾಗ್ಯ, ಗೌರಮ್ಮ, ಮಮತಾ ಹಾಗೂ ಬಿಡಿಒ ಬಿಎಸ್ ಸಂತೋಷ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಮತ್ತು ಮಹಿಳಾ ಮಂಡಳಿಯ ಪದಾಧಿಕಾರಿಗಳು, ಗ್ರಾಮಸ್ಥರು ನೂತನ ಅಧ್ಯಕ್ಷರನ್ನ ಸನ್ಮಾನಿಸಿ ಅಭಿನಂದಿಸಿದರು.
ಮದ್ದೂರು ತಾಲೂಕಿನ ಕೊಪ್ಪ ಹೋಬಳಿಯ ಎರಡನೇ ಹಂತದ ಗ್ಯಾರಂಟಿ ಯೋಜನಾ ಸಮಿತಿಯ ಸಭೆಯು ಬೆಸಗರಹಳ್ಳಿಯ ಶ್ರೀ ಯಲ್ಲಮ್ಮದೇವಿ ಸಮುದಾಯ ಭವನದಲ್ಲಿ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಬಸವರಾಜುರವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ಜರುಗಿತು. ತಾಲೂಕು ಗ್ಯಾರಂಟಿ ಯೋಜನಾ ಸಮಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ಸಾರ್ವಜನಿಕರ ಹಾಗೂ ಫಲಾನುಭವಿಗಳ ಅರ್ಜಿ ಸವಾಲುಗಳನ್ನು ಸ್ವೀಕರಿಸಿ ಸ್ಥಳದಲ್ಲಿಯೇ ಸಮಸ್ಯೆಯನ್ನು ಪರಿಹರಿಸಲಾಯಿತು.
ಪ್ರಕಾರ ಮತ್ತೆ ನಮ್ಮ ಅಧ್ಯಕ್ಷ ಇದ್ದಾರೆ. ಇವರು ಜಿಲ್ಲಾ ಮಟ್ಟದಲ್ಲಿ ಮತ್ತೆ ರಾಜ್ಯ ಮಟ್ಟದಲ್ಲಿ ಸಭೆಗೆ ಹೋದಾಗ ನೀವು ಯಾವತ್ತು ಅಪ್ಲಿಕೇಶನ್ ಹಾಕಿದ್ರಿ, ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಆದರೆ ಇದು ಯಾವತ್ತು ಅಪ್ಲಿಕೇಶನ್
ಈ ವೇಳೆ ಬೆಸಗರಹಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ನೂರಾರು ಸಾರ್ವಜನಿಕರು, ಫಲಾನುಭವಿಗಳು ಗ್ಯಾರಂಟಿ ಯೋಜನಾ ಸಮಿತಿಯ ಕಾರ್ಯಕ್ರಮದ ಪ್ರಯೋಜನವನ್ನು ಪಡೆದುಕೊಳ್ಳುವ ಮೂಲಕ ಕಾರ್ಯಕ್ರಮದ ಯಶಸ್ವಿಗೆ ಶ್ರಮಿಸಿದರು.
ನಿಮ್ದೇನಮ್ಮ ರೇಷನ್ ಕಾರ್ಡ್ ಕೊಡಿ.
ಹೇಳ್ಬೇಕು, ನಿಮ್ಮ ಮಕ್ಕಳಿಗೆ ಯಾಕೆ 1,500 ತಗೋಬೇಕು, ಯಾಕೆ 3,000 ಹೋಗ್ಬೇಕು ಅಂತ. ಅದು ಒಂದು ಧೋರಣೆ. ಅವ್ರಿಗೆ ಕೆಲಸ ಸಿಗುವವರಿಗೆ ನಮ್ಮ ಯೋಜನಾ ಅಧಿಕಾರಿಗಳು ಬಂದಿದ್ರು. ಅವರು ನನಗೆ ಅವ್ರು ಎಂಟ್ರಿ ಮಾಡಿದ್ರೆ ನಮ್ಮ ಪಾಸ್ ಮಾಡ್ಕೊಂಡಿರ್ತಕ್ಕಂಥ ಮಾರ್ಕ್ಸ್ ಅವೆಲ್ಲ ಕೊಟ್ಟರೆ ಅವ್ರಿಗೆ ಕೆಲಸ ಸಿಗುವವರಿಗೆ ನಮ್ಮ ಸರ್ಕಾರದವರು ಡಿಗ್ರಿ ಪಾಸ್ ಮಾಡಿರ್ತಕ್ಕಂಥವ್ರು 3,000, ಡಿಪ್ಲೊಮಾ ಪಾಸ್ ಮಾಡಿರ್ತಕ್ಕಂಥ 1,500 ರೂಪಾಯಿ ಕೊಡ್ತಾರೆ. ಇದನ್ನು ಉಪಯೋಗಿಸ್ಕೊಳ್ಬೇಕು ಅಂತೇಳಿ ನಾನು ಅಂಕಿ ಅಂಶ ಸಹಿತ ತಮ್ಗೆ ಹೇಳಿದ್ದೀನಿ. ಈ ಫಲಾನುಭವಿಗಳು ಯಾರಾದರೂ ಮಾಡಿಸ್ಕೊಂಡಿದ್ರೆ ಈ ಸರ್ಕಾರದ ಯೋಜನೆಗಳೆಲ್ಲ ಯಾರಾದರೂ ನೀವು ಮಾಡ್ತಾರೆ.
ಈ ವೇಳೆ ಗ್ಯಾರಂಟಿ ಯೋಜನಾ ಸಮಿತಿಯ ಸದಸ್ಯರಾದ ರಘು ಮಾನ್ಸಿಂಗನಹಳ್ಳಿ, ತಾಲೂಕು ಪಂಚಾಯಿತಿಯ ಯೋಜನಾಧಿಕಾರಿ ಸುರೇಶ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದರು.
ಹಲಗೂರು ಪ್ರೌಢಶಾಲೆ ಹಲಗೂರು 8ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಹಲಗೂರಿನ ಲಯನ್ಸ್ ಕ್ಲಬ್ ಸದಸ್ಯ ಶಿವನ ಸಮುದ್ರದಲ್ಲಿ ಇಂಜಿನಿಯರ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ದಳವಾಯಿ ಕೋಡಿಹಳ್ಳಿ ಗ್ರಾಮದ ಸಿದ್ದಲಿಂಗಸ್ವಾಮಿ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ನೀಡಿದರು. ನಂತರ ಮಾತನಾಡಿದ ಅವರು, ನಾನು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಇಂಜಿನಿಯರ್ ಸೇವೆ ಸಲ್ಲಿಸುತ್ತಿದ್ದು, ಅಲ್ಲದೆ ಹಲಗೂರು ಲಯನ್ಸ್ ಕ್ಲಬ್ ಸದಸ್ಯನಾಗಿ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ನೀಡಿದ್ದೇನೆ. ನೀವು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಉತ್ತಮ ಅಂಕವನ್ನು ಪಡೆಯಬೇಕು. ಓದಿನ ಕಡೆ ಹೆಚ್ಚು ಗಮನ ಕೊಡಿ, ಮೊಬೈಲ್ಗಳನ್ನು ಬಳಸಬೇಡಿ ಹಾಗೂ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಎಂದು ತಿಳಿಸಿದರು.
ನಾನು ಗ್ರಾಮೀಣ ಪ್ರದೇಶದಲ್ಲೇ ಹುಟ್ಟಿ ಬೆಳೆದಿರೋದು. ಸರ್ಕಾರಿ ಶಾಲೆಯಲ್ಲೇ ಓದಿ ಈಗ ದೇವರ ದಯದಿಂದ ಮತ್ತು ತಂದೆ ತಾಯಿಗಳ ಒಂದು ಆಶೀರ್ವಾದದಿಂದ, ಗುರುಗಳ ಒಂದು ಅವರ ಮಾರ್ಗದರ್ಶನದಿಂದ ಇಂಜಿನಿಯರ್ ಪದವಿಯನ್ನು ಅಲಂಕರಿಸಿ ಈಗ ಕರ್ನಾಟಕ ಸರ್ಕಾರಕ್ಕೆ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಕಾರ್ಯ, ಸಮಾಜ ಸೇವಾ ಕಾರ್ಯಕ್ರಮ ಮಾಡಬೇಕು ಅಂತ ಮನಸ್ಸಲ್ಲಿ ಬಂದಾಗ ನಾನು ಒಬ್ಬ ಲಯನ್ಸ್ ಸಂಸ್ಥೆಯ ಸದಸ್ಯನಾಗಿ ಅವರ ಜೊತೆಗೂಡಿ ಈ ಕಾರ್ಯಕ್ರಮನ ಮಾಡೋದು ಹೆಚ್ಚು ಒಂದು ಅರ್ಥಪೂರ್ಣ. ನಮ್ಮ ಒಂದು ಲಯನ್ಸ್ ಸಂಸ್ಥೆಯ ಒಂದು ಸರ್ವಿಸ್ ಆಕ್ಟಿವಿಟಿಯಲ್ಲಿ ನಾವು ಸುಮಾರು ಹಲವಾರು ಸೇವಾ ಕಾರ್ಯಗಳಲ್ಲಿ ತೊಡಗಿಸ್ತಾ ಇದ್ದೀವಿ. ಇದು ಒಂದು ಅವಕಾಶ ಅಂತ ಅಂದ್ಕೊಂಡು ಆ ಸಂಸ್ಥೆಯ ಸದಸ್ಯನಾಗಿದ್ದರಿಂದ ಲಯನ್ಸ್ ಸಂಸ್ಥೆಯ ಜೊತೆಗೂಡಿ ಈ ದಿನ ಈ 8ನೇ ತರಗತಿಯ ಮಕ್ಕಳಿಗೆ ಸಮವಸ್ತ್ರವನ್ನು ಕೊಡಬೇಕು ಅಂತ ಅಂದ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ನಂತರ ಮಕ್ಕಳಿಗೆ ಸಮವಸ್ತ್ರ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಹಲಗೂರು ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಆನಂದ್ ಕುಮಾರ್, ಮುಖ್ಯ ಶಿಕ್ಷಕರಾದ ಶಿವರಾಮು, ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಮನೋಹರ್, ಶ್ರೀನಿವಾಸ್, ಪ್ರವೀಣ್, ಶಿವರಾಜ್, ಎನ್ಕೆ ಕುಮಾರ್, ಡಾಕ್ಟರ್ ಶಂಶುದ್ದೀನ್, ಗಣೇಶ್, ದೇವರಾಜು ಹಾಜರಿದ್ದರು.